ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news. ನಾನು ಶ್ರೀ.
ಎಷ್ಟಾಗತ್ತೆ ಹೇಳ್ರಿ?
ವೋಟ್ ಚೋರ್, ವೋಟ್ ಚೋರ್, ವೋಟ್ ಚೋರ್.
ವೋಟ್ ಚೋರ್, ವೋಟ್ ಚೋರ್, ವೋಟ್ ಚೋರ್. ಲೇಡೀಸ್ ಒಬ್ರು ಹೋದ್ರಿ ಯಾರು?
ವೋಟ್ ಚೋರ್, ವೋಟ್ ಚೋರ್. बोलो भारत माता की। ಮಂತ್ರಿ ಗದ್ದಿ ಮೇಲೆ ಕೂತಿದ್ದಾನೆ ಅವ. ಆದ ಕಾರಣ ಎಲ್ಲರೂ ನಾವು ಅವರ ವಿರುದ್ಧ ಹೋರಾಡಿ ಅವರನ್ನು ಪ್ರಧಾನಮಂತ್ರಿ ಸ್ಥಾನದಿಂದ ಕೆಳಗಿಳಿಸುವವರೆಗೆ ನಾವು ಉಗ್ರವಾಗಿ ಹೋರಾಡುತ್ತೇವೆ ಅಂತ ನಾನು ಹೇಳ್ತೇನೆ ಇವತ್ತಿಗೆ. ಏಕೆಂದರೆ ಅವರು ಏನ್ ಮಾಡ್ಯಾರ ಕಾಂಗ್ರೆಸ್ ಅವರು ಹೇಳ್ತಾರ, ಎಲ್ಲ ಮಾಡಿದವರು ಮೊದಲು ಕಾಂಗ್ರೆಸ್ದವರು. ಏನ್ ವಿಮಾನ ಇದ್ದಿದ್ದಿಲ್ಲ ಇವ್ರು ಬಂದರ್ಕಾರ, ಏರೋಪ್ಲೇನ್ ಇದ್ದಿದ್ದಿಲ್ಲ, ಯಾವ ಫ್ಯಾಕ್ಟ್ರಿಗಳು ಇದ್ದಿದ್ದಿಲ್ಲ, ರೈಲ್ವೆ ಇದ್ದಿದ್ದಿಲ್ಲ, ಎಲ್ಲ ಇದ್ದು. ಆದ್ರೂ ಇವ್ರು ಬಂದು ನಾವೇ ಮಾಡಿ ನಾವು ಮಾಡಿರ್ತಾರ. ಎಲ್ಲ ಇವರು ನಾವು ಮಾಡಿದಂತ ಕಾಂಗ್ರೆಸ್ ಅವರು ಮಾಡಿದಂತ ಎಲ್ಲಾರು ಮಾಡ್ತಾ ಇದ್ದಾರೆ. ಇವರು ಎಲ್ಲ ಪ್ರಾಕ್ಟೀಸ್ ಮಾಡಾಕ್ತಾರ. ಆದ ಕಾರಣ ಇವತ್ತು ನಾವು ಕ್ಯಾಂಡಲ್ ಮಾರ್ಚ್ ಮಾಡಿ ಓಟ ಏನು ತುಡುಗು ಮಾಡಿದ್ದಾರೆ ಅವ್ರ ವಿರುದ್ಧ ಉಗ್ರವಾಗಿ ಕ್ರಮ ಕೈಗೊಳ್ಳಬೇಕು ಮತ್ತು ಅವರು ಪ್ರಧಾನಮಂತ್ರಿ ಹುದ್ದೆಯನ್ನು ಬಿಟ್ಟು ಕೊಡಬೇಕಾಗಿ ನಾವು ಇವತ್ತು ಈ ಕ್ಯಾಂಡಲ್ ಮಾರ್ಚ್ ಮಾಡ್ತಾ ಇದ್ದೆವು. ಇವತ್ತೇ ನನಗೆ ಒಂದೆರಡು ಮಾತು.
ಇವತ್ತಿನ ದಿವಸ
ರಾಹುಲ್ ಗಾಂಧೀಜಿ ಅವರು ಬಹಳ ವಿಸ್ತಾರವಾಗಿ ಪ್ರೆಸೆಂಟೇಶನ್ ಕೊಟ್ಟು ಏಕೈಕ ವ್ಯಕ್ತಿ ಎಷ್ಟು 7 ಫೀಟ್ ಎತ್ತರದ ಮತದಾನದ ಪಟ್ಟಿಯನ್ನು ತೋರಿಸಿ ಯಾವ ರೀತಿಯಾಗಿ ಮತ ಕಳ್ಳತನ ಆಗಿದೆ ಅಂತ ಹೇಳಿದ್ರು. ಬೆಂಗಳೂರಿನಲ್ಲಿ ಮಹದೇವಪುರ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಕಳ್ಳತನ ಆಗಿದೆ ಅದು ಒಂದು ಉದಾಹರಣೆ ಸಮೇತ ಹೇಳಿದ್ರು. ಒಂದು 10 by 10 square feet ಮನೆಯಲ್ಲಿ 80 ಜನ ರಿಜಿಸ್ಟರ್ ಮಾಡಿಕೊಂಡು 80 ಜನ ಒಂದು 10 ಬೈ 10 ಬರೀ ಸಿಂಗಲ್ ರೂಮ್ ಅಲ್ಲಿ ಯಾರಾದ್ರೂ ಇರಕ್ಕಾಗತ್ತಾ? ಆದ್ರೂ ಆ ರೀತಿಯಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಮತವನ್ನು ಕಳ್ಳತನ ಮಾಡ್ತಾ ಇದ್ದಾರೆ ಅಂತ ಹೇಳಿ, ಆಮೇಲೆ 90 ವರ್ಷದ ವೃದ್ಧೆ ಮೊದಲ ಮತದಾನ ಪಟ್ಟಿಯಲ್ಲಿ ಮಾಡಿದಾಳ ಅಂತ ಹೇಳಿ ಆ ಲಿಸ್ಟ್ ಅಲ್ಲಿ ತೋರಿಸಿದ್ದಾರೆ. ಹಾಗಾಗಿ ಕೆಲವೊಬ್ರು ಒಂದೇ ಮನುಷ್ಯ ಮಹಾರಾಷ್ಟ್ರದಲ್ಲಿ ಮತದಾನ ಮಾಡ್ತಾರೆ, ಉತ್ತರ ಪ್ರದೇಶದಲ್ಲಿ ಮತದಾನ ಮಾಡ್ತಾರೆ, ಕರ್ನಾಟಕದಲ್ಲೂ ಮತದಾನ ಮಾಡ್ತಾರೆ. ಈ ರೀತಿಯಾಗಿ ಮತಗಳು ಕಳ್ಳತನ ಆಗಿ ಮತಗಳ ದುರ್ಬಳಕೆ ಆಗ್ತಾ ಇದೆ. ಪ್ರಜಾಪ್ರಭುತ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ ಜನರ ಆಯ್ಕೆ ಇಂದಲೇ ಆಗ್ಬೇಕು, ಆದ್ರೆ ಮತದಾನದ ಮೂಲಕ ಆಗ್ಬೇಕು ಅಂತ ಹೇಳಿ ಈ ಮತದಾನ ಅಂತ ಒಂದು ತಂದಿದ್ದಕ್ಕೆ ಅದಕ್ಕೆ ಈ ಇದು ಕಳ್ಳತನ.
ए दो दो जने, दो दो जने पाळी लगाओ.
ಧಿಕ್ಕಾರ, ಧಿಕ್ಕಾರ,
ಮೋದಿ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ.
ಇಲ್ಲಿ ಏನ್ ತುಡುಗಾಗಿಲ್ಲ ಏನ್ರಿ ಒಟ್ಟ? ನನ್ನ ಬಲ್ಲಿ 36,000 ಪ್ರೂಫ್ ಅದ ರೀ. ಯಾರ ಬಲ್ಲಿ ಪ್ರೂಫ್ ಇಲ್ಲ ಅಂದ್ರೆ ನನ್ನ ಬಲ್ಲಿ ಪ್ರೂಫ್ ಅದ.
ಅದನ್ನೇ ಮಾತಾಡ್.
ಧಿಕ್ಕಾರ, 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 ಧಿಕ್ಕಾರ.
ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ए दो दो जने, दो दो जने, ए दो दो जने.
ಬಿಜೆಪಿಗೆ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ.
ಏ, ಈ ಕಡೆ ನೋಡ್ರಿ, ಗಾಂಧಿ ಚೌಕ್ ರೋಡ್ ನೋಡ್ರಿ. ಗಾಂಧಿ ಚೌಕ್ ರೋಡ್. ಗಾಂಧಿ ಚೌಕ್, ಗಾಂಧಿ ಚೌಕ್.
ದೊಡ್ಡ ತರ್ಬೇಕು ಕ್ಯಾಂಡಲ್ ನೀವು. ಸಣ್ಣ ಸಣ್ಣ ತಂದ್ರೆ ಯಾಕಂದ್ರೆ ದೊಡ್ಡ ಕ್ಯಾಂಡಲ್ ಹ್ಯಾಂಗ ಹಿಂಗ್ ಹಿಡಿಬೇಕು.
ಮೊಬೈಲ್ ಟಾರ್ಚ್ ಐತ್ರಿ ಎಲ್ಲಾರು. ಈ ಕಡೆ ಬರ್ರಿ, ಈ ಕಡೆ. ಅಲ್ಲಿ ಸರ್ಕಲ್ ಐತಿ. ಓ, ಇದ್ರ ಎಲ್ಲಾರು ಮೊಬೈಲ್ ಹಚ್ಚಿರಿ, ಮೊಬೈಲ್. ಮೊಬೈಲ್ ಹಚ್ಚಿರಿ.